ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸ್ವಚ್ಛತಾ ಅಭಿಯಾನಕ್ಕೆ ಮುಂದಿನ ಅಕ್ಟೋಬರ್ 2ಕ್ಕೆ 20 ವರ್ಷಗಳು ಪೂರ್ಣಗೊಳ್ತಿದೆ. ಇದಕ್ಕೆ ಪೂರ್ವಭಾವಿಯಾಗಿ ಪುತ್ತೂರು ತಾಲೂಕಿನಾದ್ಯಂತ 10 ದಿನಗಳ ಕಾಲದ ಸ್ವಚ್ಛತಾ ಅಭಿಯಾನ ಜನವರಿ 21ರಿಂದ ಆರಂಭಗೊಂಡು ಜನವರಿ 31ರವರೆಗೆ ಭರದಿಂದ ನಡೆದಿದೆ. ಪುತ್ತೂರು ತಾಲೂಕು ಪಂಚಾಯತ್, ಪುತ್ತೂರು ನಗರಸಭೆ, ಗ್ರಾಮ ಪಂಚಾಯತ್ಗಳು, ವಿವಿಧ ಸಂಘ ಸಂಸ್ಥೆಗಳು ಸ್ವಚ್ಛ ಪುತ್ತೂರಿನ ಸಂಕಲ್ಪದೊಂದಿಗೆ ಆರೋಗ್ಯಕರ ಸಮಾಜದ ನಿರ್ಮಾಣದ ಮಹತ್ತರವಾದ ಹೆಜ್ಜೆಯನ್ನಿಟ್ಟಿದೆ. ಸ್ವಚ್ಛತೆಯಲ್ಲಿ ಪುತ್ತೂರನ್ನ ಮಾದರಿ ತಾಲೂಕನ್ನಾಗಿ ಮಾಡಲು ಶ್ರಮಿಸಲಾಗುತ್ತಿದೆ.
ಇಡೀ ಪುತ್ತೂರು ತಾಲೂಕಿನಲ್ಲಿ ನಾವು ನೋಡ್ತಾ ಇದ್ದೇವೆ, ರಸ್ತೆ ಬದಿಗಳಲ್ಲಿ ಬಹಳಷ್ಟು ಪ್ಲಾಸ್ಟಿಕ್ನ ಒಂದು ರಾಶಿ ರಾಶಿಯನ್ನು ನಾವು ಕಾಣ್ತಾ ಇದ್ದೇವೆ. ಬಹಳ ಮುಂದುವರಿದ ನಮ್ಮ ಜಿಲ್ಲೆ ಸಾಂಸ್ಕೃತಿಕವಾಗಿ ಎಲ್ಲ ವಿಧದಲ್ಲೂ, ಅದು ನಮ್ಮ ಶೈಕ್ಷಣಿಕದಲ್ಲೂ ಅಷ್ಟೇ. ನಮ್ಮಲ್ಲಿ ಆ ಜಿಲ್ಲೆಯಲ್ಲಿ ಒಂದು 10 ಮೆಡಿಕಲ್ ಕಾಲೇಜ್ ಇದೆ. ಆದರೂ ಸಹ ನಮ್ಮ ಸ್ವಚ್ಛತೆಯ ಬಗ್ಗೆ ಸ್ವಲ್ಪ ಕಾಳಜಿಯನ್ನು ಜನರು ಮಾಡ್ತಾ ಇಲ್ಲ. ಬರೀ ರಸ್ತೆ ಬದಿ ಈ ಸಿಂಗಲ್ ಯೂಸ್ ಪ್ಲಾಸ್ಟಿಕ್ಕನ್ನು ಎಸೆಯುವಂಥದ್ದು, ಈ ಡೈಪರ್ಸು, ಪ್ಯಾಂಪರ್ಸ್, ಈ ನಿಟ್ಟಿನಲ್ಲಿ ನಮ್ಮ ತಾಲೂಕು ಪುತ್ತೂರಲ್ಲಿ ಒಂದು ನಮ್ಮ ಸಂಸ್ಕೃತಿ ಸ್ವಚ್ಛ ಸಂಸ್ಕೃತಿ ಅನ್ನೋ ಒಂದು ಪರಿಕಲ್ಪನೆಯನ್ನು ಮೂಡಿಸಿ ಜನವರಿ 31ರಿಂದ ಜನವರಿ 10 ದಿವಸದ ಕಾಲ ನಾವು ಒಂದು ಆಂದೋಲನವನ್ನು ಮಾಡಿದೆವು.
ಇದೀಗ ಪುತ್ತೂರಿನಲ್ಲಿ ಹಮ್ಮಿಕೊಂಡಿರುವ ಸ್ವಚ್ಛತೆಗಾಗಿ ವಿಶೇಷ ಮಹಾಶ್ರಮದಾನ ಶೂನ್ಯ ಕಸ ನಿರ್ವಹಣೆಯ ಲಕ್ಷಣಕ್ಕೆ ಮೂಲವಾಗುವ ಸಾಧ್ಯತೆ ಕಂಡುಬರ್ತಿದೆ. ಆದರೆ ಸ್ವಚ್ಛತೆಗೆ ಸತ್ಯ ಸಂವಾದ ನಡೆಯಬೇಕಾಗಿದೆ. ಇದು ಯಾರದ್ದೋ ಕೆಲಸ ಅಲ್ಲ, ನಮ್ಮ ಕೆಲಸ. ಹಾಗಾಗಿ ಪ್ರತಿ ಮನೆಯವರು ಸ್ವಚ್ಛ ಮನೆ ಬಗ್ಗೆ ಸ್ವಯಂ ಘೋಷಣೆ ಮಾಡಬೇಕು. ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ನವೀನ್ ಭಂಡಾರಿ, ಪುತ್ತೂರು ನಗರಸಭಾ ಅಧ್ಯಕ್ಷೆ ಲೀಲಾವತಿ ನಾಯ್ಕ, ಉಪಾಧ್ಯಕ್ಷ ಬಾಲಚಂದ್ರ ಕೆಮ್ಮಿಂಜೆ ಅವರು, ನಗರಸಭೆಯ ಸದಸ್ಯರು, ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ರಿಕ್ಷಾ ಚಾಲಕರ ಜತೆ ಬೀದಿಗಿಳಿದು ಕಸಕಡ್ಡಿಗಳನ್ನು ಆಯುವ ಕಾರ್ಯದಲ್ಲಿ ಮಗ್ನರಾಗಿದ್ದರು. ಈ ನಿಟ್ಟಿನಲ್ಲಿ ಪೌರಾಯುಕ್ತ ಮಧು ಎಸ್ ಮನೋಹರ್ ಅವರ ಪರಿಶ್ರಮವೂ ಶ್ಲಾಘನೀಯವಾಗಿದೆ.
ಈ ಬೃಹತ್ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಈ ಪುತ್ತೂರು ತಾಲೂಕಿನಾದ್ಯಂತ ನಗರಸಭೆಯು ಕೂಡ ಸೇರಿಕೊಂಡು ನಾವು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ, ಈಗ ಪುತ್ತೂರಿನ ನಗರಸಭೆ ವ್ಯಾಪ್ತಿಯಲ್ಲಿ ಒಟ್ಟು 31 ವಾರ್ಡ್ಗಳಲ್ಲೂ ಕೂಡ ನಾವು ಸ್ವಚ್ಛತೆ ಕಾರ್ಯವನ್ನು ಆಯೋಜನೆ ಮಾಡಿದ್ದೇವೆ. ಇದರಲ್ಲಿ ಪ್ರತಿ ವಾರ್ಡಿನ ಸದಸ್ಯರು ಅವರವರ ವಾರ್ಡಲ್ಲಿ ಈ ಸ್ವಚ್ಛತೆ ಕಾರ್ಯವನ್ನು ಉತ್ತಮ ರೀತಿಯಲ್ಲಿ ನಿರ್ವಹಣೆ ಮಾಡಿದ್ದಾರೆ. ಪ್ರತಿ ಕಾರ್ಯಕ್ರಮದಲ್ಲೂ ಅದು ಒಂದೊಂದು ಕಾರ್ಯಕ್ರಮ ಅಲ್ಲದೆ ಎರಡೆರಡು ಮೂರು ಮೂರು ಕಾರ್ಯಕ್ರಮವನ್ನು ಒಂದೊಂದು ವಾರ್ಡಲ್ಲಿ ಆಯೋಜನೆ ಮಾಡಿದ್ದೇವೆ.
ಪುತ್ತೂರು ತಾಲೂಕಿನಲ್ಲಿ ಒಟ್ಟು 32 ಗ್ರಾಮಗಳಿದ್ದು 22 ಗ್ರಾಮ ಪಂಚಾಯತ್ಗಳಿವೆ. ಒಟ್ಟು 31,115 ಮನೆಗಳಿದ್ದು ಈ ಪೈಕಿ ಕೇವಲ 20% ಮನೆಗಳಿಂದ ತ್ಯಾಜ್ಯ ಸಂಗ್ರಹಣೆ ಮಾಡಲಾಗ್ತಿದೆ. 2,110 ವಾಣಿಜ್ಯ ಮಳಿಗೆಗಳಿದ್ದು 80% ಕಸ ಸಂಗ್ರಹಣೆ ಕಾರ್ಯ ನಡೆಸಲಾಗ್ತಿದೆ. ಒಟ್ಟು 16 ತ್ಯಾಜ್ಯ ಸಂಕೀರ್ಣ ಘಟಕಗಳಿದ್ದರೆ 5 ತಾತ್ಕಾಲಿಕ ಸಂಕೀರ್ಣಗಳು ಕಾರ್ಯನಿರ್ವಹಿಸುತ್ತಿದೆ. 22 ಸ್ವಚ್ಛತಾ ವಾಹಿನಿಗಳಿದ್ದು 66 ಸ್ವಚ್ಛತಾ ಸಿಬ್ಬಂದಿಗಳು ಕಾರ್ಯನಿರ್ವಹಿಸುತ್ತಿದ್ದಾರೆ. ಪುತ್ತೂರು ನಗರಸಭೆಯು 31 ವಾರ್ಡ್ಗಳನ್ನು ಒಳಗೊಂಡಿದ್ದು 32.23 ಕಿಲೋಮೀಟರ್ ವ್ಯಾಪ್ತಿಯನ್ನು ಹೊಂದಿದೆ. ಒಟ್ಟು 16,064 ಮನೆಗಳು ಮತ್ತು 3,345 ವಾಣಿಜ್ಯ ಸಂಕೀರ್ಣಗಳಿವೆ. ನಗರಸಭೆಯಲ್ಲಿ ಮನೆ ಮನೆ ಕಸಗಳನ್ನು ಸಂಗ್ರಹಿಸುವ 13 ವಾಹನಗಳು, 4 ದೊಡ್ಡ ವಾಹನಗಳು, 1 ಗ್ಯಾಂಗ್ ವಾಹನಗಳಿವೆ. ಜೊತೆಗೆ 51 ಪೌರ ಕಾರ್ಮಿಕರು ಕಾರ್ಯನಿರ್ವಹಿಸುತ್ತಿದ್ದಾರೆ. ಬನ್ನೂರಿನಲ್ಲಿ 7.15 ಎಕರೆ ಲ್ಯಾಂಡ್ಫಿಲ್ ಪ್ರದೇಶವಿದೆ. ಹಸಿ ತ್ಯಾಜ್ಯ ಸಂಸ್ಕರಣೆಗೆ ಬಯೋ ಸಿಎನ್ಜಿ ಕಂಪೋಸ್ಟಿಂಗ್ ವ್ಯವಸ್ಥೆಗಳನ್ನು ಅಳವಡಿಸಿಕೊಳ್ಳಲಾಗಿದೆ. ತ್ಯಾಜ್ಯ ನಿರ್ವಹಣೆಗೆ ಬಯೋಮೈನಿಂಗ್ ಕಾರ್ಯವನ್ನು ಈಗಾಗಲೇ ಆರಂಭಿಸಲಾಗಿದೆ. ತ್ಯಾಜ್ಯಗಳಿಂದ ವಸ್ತುಗಳನ್ನು ಪ್ರತ್ಯೇಕಿಸುವ ಮತ್ತು ಪುನಃ ಸಂಸ್ಕರಣೆ ಮಾಡುವಂತಹ ಮೆಟೀರಿಯಲ್ ರಿಕವರಿ ಫೆಸಿಲಿಟಿ ಘಟಕ ನಿರ್ಮಾಣ ಹಂತದಲ್ಲಿದೆ. ಸ್ವಚ್ಛತೆ ಕೇವಲ ಆಂದೋಲನ ಅಭಿಯಾನಕ್ಕಷ್ಟೇ ಸೀಮಿತವಾಗದೆ ವರ್ಷದ 365 ದಿನಗಳಲ್ಲೂ ಸಾರ್ವಜನಿಕರು ಸ್ವಚ್ಛತೆಯ ಕಳಕಳಿಯೊಂದಿಗೆ ಪರಿಸರವನ್ನು ಸ್ವಚ್ಛವಾಗಿಟ್ಟುಕೊಳ್ಳುವ ಸಂಕಲ್ಪ ಮಾಡಬೇಕಾಗಿದೆ.